ಸಾಧನೆ ಎಂಬುದು ಸಾಧಕನ ಸೊತ್ತು ಹೊರತು ಸೋಮಾರಿಯದ್ದಲ್ಲ ಎಂಬ ಹಿರಿಯರ ಮಾತಿನಂತೆ ಸರ್ಕಾರಿ ಹುದ್ದೆಗಳೆಂದರೆ ಇತ್ತೀಚಿನ ದಿನಗಳಲ್ಲಿ ಮರೀಚಿಕೆಯಾಗಿದೆ. ಇಂತಹ ಸಂದರ್ಭದಲ್ಲಿ ರಾಯಭಾಗ ತಾಲೂಕಿನ ಆರು ಜನ ವಿದ್ಯಾರ್ಥಿಗಳು ಪಿಎಸ್ಐ ಹುದ್ದೆಗಳನ್ನ ಗಿಟ್ಟಿಸಿಕೊಂಡಿದ್ದು ಇಡೀ ತಾಲೂಕಿನ ಜನತೆ ಹೆಮ್ಮೆ ಪಡುವಂತಹ ಸಂಗತಿಯಾಗಿದೆ. ಈ ಹಿನ್ನೆಲೆ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಪಿಎಸ್ಐ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪಿಎಸ್ಐ ಹುದ್ದೆ ಪಡೆದುಕೊಂಡು ಸಾಧಕರಿಗೆ ಸನ್ಮಾನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರು ಮಾತನಾಡಿ, ತಮ್ಮೆಲ್ಲರಿಗೂ ವೃತ್ತಿ ಜೀವನಕ್ಕೆ ಸ್ವಾಗತ. ನಿಮ್ಮ ವೃತ್ತಿ ಬದುಕಿನಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆಯನ್ನ ನೀಡಿ ಹಾಗೂ ನಿಮ್ಮ ವೃತ್ತಿ ಜೀವನವು ಸುಖಮಯವಾಗಿರಲಿ ಎಂದು ಹಾರೈಸಿ, ದೇವರು ನಿಮಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದು ಹರಸಿ ಹಾರೈಸಿದರು. ತಾಲೂಕಿಗೆ ಹೆಸರು ತಂದಂತಹ ಸಾಧಕರಾದ ಯಲ್ಪಾರಟ್ಟಿ ಗ್ರಾಮದ ಮಂಜುನಾಥ ಕಡಹಟ್ಟಿ, ಹಾರುಗೇರಿಯ ಶಾಂತಿನಾಥ ಕುರಾಣೆ ಮತ್ತು ಅಮಿತ ಹರವಿ ರಾಜು ಮಾಂಗ ಹಾಗೂ ಮೊರಬಾ ಗ್ರಾಮದ ರೋಹಿತ ಪಾಟೀಲ, ಯರಬಟ್ಟಿಯ ಸಾಗರ ಒಡೆಯರ, ಪರಮಾನಂದವಾಡಿ ಗ್ರಾಮದ ವಿವೇಕಾನಂದ ಕುಂಬಾರ, ಅದೇ ರೀತಿ ಮೊರಬಾ ಗ್ರಾಮದ ಕುಮಾರಿ ಸ್ನೇಹ ಮಂಜುನಾಥ್ ದಾಮಣ್ಣವರ್ ಎಂಬ ವಿದ್ಯಾರ್ಥಿನಿ ಇತ್ತೀಚೆಗೆ ನಡೆದಿರುವ ನೀಟ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದು ನಮ್ಮ ತಾಲೂಕಿಗೆ ಹೆಮ್ಮೆಯವಾಗಿದೆ ಎಂದು ಹೆಮ್ಮೆ ಪಟ್ಟರು. ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರು ತಮ್ಮ ಕಾರ್ಯಾಲಯದಲ್ಲಿ ಸ್ವಾಗತಿಸಿ ಸಾಧಕರನ್ನ ಸತ್ಕರಿಸಿ ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಗುರು ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಉಪಸ್ಥಿತರಿದ್ದರು. Ramesh Kamble, nine live news, Chikkodi.